ನಮಸ್ಕಾರ. ನಾವು ಪ್ರತಿದಿನ ಏನಾದರೂ ಒಂದನ್ನ ಕೊಂಡುಕೊಳ್ತಾನೆ ಇರ್ತೀವಿ ಅಲ್ವಾ? ಒಂದು ಕಾಫಿಯಿಂದ ಹಿಡಿದು ಹೊಸ ಫೋನ್ವರೆಗೆ. ಆದ್ರೆ ನಾವು ಮಾಡೋ ಪ್ರತಿಯೊಂದು ಆಯ್ಕೆಯ ಹಿಂದೆ ಒಂದು ತರ್ಕ ಇರುತ್ತೆ. ಅದು ಏನು ಅಂತ ಎಂದಾದರೂ ಯೋಚಿಸಿದ್ದೀರಾ? ಇವತ್ತು ಗ್ರಾಹಕರು ತಮ್ಮ ಆಯ್ಕೆಗಳನ್ನ ಹೇಗೆ ಮಾಡ್ತಾರೆ ಅನ್ನೋದನ್ನ ವಿವರಿಸುವ ಒಂದು ಆರ್ಥಿಕ ಮಾಡೆಲ್ ಬಗ್ಗೆ ನಾವು ವಿವರವಾಗಿ ತಿಳಿದುಕೊಳ್ಳಲಿದ್ದೇವೆ. ಈ ಮಾಡೆಲ್ ನಮ್ಮ ದಿನನಿತ್ಯದ ನಿರ್ಧಾರಗಳ ಹಿಂದಿನ ರಹಸ್ಯವನ್ನ ಹೇಗೆ ಬಿಚ್ಚಿಡುತ್ತೆ ಅಂತ ನೋಡೋಣ ಬನ್ನಿ.
ಈ ಇಡೀ ಸಿದ್ಧಾಂತವನ್ನ ಅರ್ಥ ಮಾಡಿಕೊಳ್ಳಕ್ಕೆ ನಾವು 5 ಸರಳ ಹಂತಗಳಲ್ಲಿ ಒಂದು ಪಯಣವನ್ನ ಮಾಡಲಿದ್ದೇವೆ. ಗ್ರಾಹಕರು ಎದುರಿಸುವ ಒಂದು ಸಣ್ಣ ಗೊಂದಲದಿಂದ ಶುರು ಮಾಡಿ ಕೊನೆಗೆ ಇಡೀ ಮಾರುಕಟ್ಟೆಯ ಬೇಡಿಕೆ ಅನ್ನೋದು ಹೇಗೆ ಹುಟ್ಕೊಳ್ಳುತ್ತೆ ಅನ್ನೋವರೆಗೂ ನಾವು ಹೋಗಲಿದ್ದೇವೆ.
ಮೊದಲನೇದಾಗಿ ನಾವು ಮೂಲಭೂತ ಸಮಸ್ಯೆಯನ್ನ ಅರ್ಥ ಮಾಡ್ಕೊಳ್ಳೋಣ. ಗ್ರಾಹಕರಾದ ನಮ್ಗೆ ಆಸೆಗಳಿಗೆ ಕೊನೆ ಇಲ್ಲ ಅಲ್ವಾ? ಆದ್ರೆ ನಮ್ಮ ಹತ್ರ ಇರೋ ಸಂಪನ್ಮೂಲ ಅಂದ್ರೆ ನಮ್ಮ ದುಡ್ಡು ಸೀಮಿತವಾಗಿರುತ್ತೆ. ಈ ಅಪರಿಮಿತ ಆಸೆಗಳು ಮತ್ತು ಸೀಮಿತ ಹಣದ ನಡುವೆ ಸಮತೋಲನ ಸಾಧಿಸುವುದೇ ಗ್ರಾಹಕರ ನಿಜವಾದ ಸಂದಿಗ್ಧತೆ. ನೋಡಿ, ಇಡೀ ಸಿದ್ಧಾಂತದ ಹೃದಯವೇ ಈ ಪ್ರಶ್ನೆ. ನಮ್ಮತ್ರ ಇರೋ ದುಡ್ಡಲ್ಲಿ ಯಾವ ವಸ್ತುಗಳನ್ನ ಎಷ್ಟೆಷ್ಟು ಪ್ರಮಾಣದಲ್ಲಿ ಖರೀದಿಸಿದರೆ ನಮಗೆ ಅತಿ ಹೆಚ್ಚು ಖುಷಿ ಅಥವಾ ತೃಪ್ತಿ ಸಿಗುತ್ತೆ? ಇದು ಸ್ವಲ್ಪ ಕಾಂಪ್ಲೆಕ್ಸ್ ಪ್ರಶ್ನೆ ಅನಿಸಿದ್ರೂ ಅರ್ಥಶಾಸ್ತ್ರ ಇದಕ್ಕೆ ಒಂದು ಸ್ಪಷ್ಟವಾದ, ರಚನಾತ್ಮಕವಾದ ಉತ್ತರವನ್ನ ಕೊಡಲು ಪ್ರಯತ್ನಿಸುತ್ತೆ.
ಈ ಸಮಸ್ಯೆಯನ್ನ ಬಗೆಹರಿಸೋಕೆ ಅರ್ಥಶಾಸ್ತ್ರಜ್ಞರು ತುಷ್ಟಿಗುಣ ಅಥವಾ ಯುಟಿಲಿಟಿ ಅನ್ನೋ ಒಂದು ಪರಿಕಲ್ಪನೆಯನ್ನ ಬಳಸ್ತಾರೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಒಂದು ವಸ್ತುವನ್ನ ಬಳಸೋದ್ರಿಂದ ನಮಗೆ ಸಿಗೋ ಸಂತೋಷ ಅಥವಾ ತೃಪ್ತಿಯೇ ತುಷ್ಟಿಗುಣ. ಇದು ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಇರುತ್ತೆ. ಒಬ್ರಿಗೆ ಐಸ್ ಕ್ರೀಮ್ನಿಂದ ಸಿಕ್ಕಷ್ಟು ಖುಷಿ ಇನ್ನೊಬ್ರಿಗೆ ಅದರಿಂದ ಸಿಗಲೇಬೇಕು ಅಂತೇನಿಲ್ಲ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಹಿಂದಿನ ಕಾಲದಲ್ಲಿ ಅರ್ಥಶಾಸ್ತ್ರಜ್ಞರು ಈ ಖುಷಿಯನ್ನ ಸಂಖ್ಯೆಗಳಲ್ಲಿ ಅಳೆಯಬಹುದು, ಅಂದ್ರೆ ಕಾರ್ಡಿನಲ್ ಆಗಿ ಅಳೆಯಬಹುದು ಅಂತ ಅಂದ್ಕೊಂಡಿದ್ರು. ಆದ್ರೆ ನಾವು ನಿಜ ಜೀವನದಲ್ಲಿ ಈ ಕಾಫಿಯಿಂದ ನಂಗೆ 30 ಯೂನಿಟ್ ಖುಷಿ ಸಿಕ್ತು ಅಂತ ಹೇಳಲ್ಲ ಅಲ್ವಾ? ಬದಲಿಗೆ ಟೀಗಿಂತ ಕಾಫಿ ಇಷ್ಟ ಅಂತ ಹೋಲಿಕೆ ಮಾಡ್ತೀವಿ. ಇದನ್ನೇ ಆರ್ಡಿನಲ್ ತುಷ್ಟಿಗುಣ ಅಂತಾರೆ ಮತ್ತು ಇದು ಹೆಚ್ಚು ವಾಸ್ತವಿಕವಾಗಿರೋದ್ರಿಂದ ಇವತ್ತಿನ ಎಲ್ಲ ವಿಶ್ಲೇಷಣೆಗಳಿಗೂ ಇದೇ ಆಧಾರ.
ಹಾಗಾದ್ರೆ ಗ್ರಾಹಕರ ಇಷ್ಟ ಕಷ್ಟಗಳನ್ನ, ಅವರ ಆದ್ಯತೆಗಳನ್ನ ಒಂದು ಚಿತ್ರದ ರೂಪದಲ್ಲಿ ಹೇಗೆ ತೋರಿಸೋದು? ಇಲ್ಲೇ ಔದಾಸೀನ್ಯ ವಕ್ರರೇಖೆಗಳು ಅಥವಾ ಇಂಡಿಫರೆನ್ಸ್ ಕರ್ವ್ಸ್ ಎಂಟ್ರಿ ಕೊಡೋದು. ಒಂದು ಔದಾಸೀನ್ಯ ವಕ್ರರೇಖೆ ಅಂದ್ರೆ ಆ ಲೈನ್ ಮೇಲಿರೋ ಯಾವುದೇ ಕಾಂಬಿನೇಷನ್ ಅನ್ನ ಗ್ರಾಹಕರು ಆಯ್ಕೆ ಮಾಡಿದ್ರೂ ಅವರಿಗೆ ಸಿಗೋ ತೃಪ್ತಿ ಒಂದೇ ಸಮನಾಗಿರುತ್ತೆ. ಉದಾಹರಣೆಗೆ, ಒಂದು ಬಾಳೆಹಣ್ಣು ಮತ್ತು 15 ಮಾವಿನ ಹಣ್ಣಿನಿಂದ ಸಿಗೋ ಅಷ್ಟೇ ಖುಷಿ 2 ಬಾಳೆಹಣ್ಣು ಮತ್ತು 12 ಮಾವಿನ ಹಣ್ಣಿಂದಲೂ ಸಿಕ್ಕರೆ ಈ ಎರಡೂ ಕಾಂಬಿನೇಷನ್ಗಳು ಒಂದೇ ಔದಾಸೀನ್ಯ ವಕ್ರರೇಖೆಯ ಮೇಲೆ ಇರ್ತಾವೆ.
ಈ ಟೇಬಲನ್ನ ಸ್ವಲ್ಪ ಗಮನಿಸಿ. ಒಬ್ಬ ವ್ಯಕ್ತಿ ಎ ಪಾಯಿಂಟಿಂದ ಬಿ ಪಾಯಿಂಟ್ಗೆ ಹೋದಾಗ ಒಂದು ಎಕ್ಸ್ಟ್ರಾ ಬಾಳೆಹಣ್ಣಿಗಾಗಿ 3 ಮಾವಿನ ಹಣ್ಣುಗಳನ್ನ ಬಿಟ್ಕೊಡಕ್ಕೆ ಸಿದ್ಧರಿರ್ತಾರೆ. ಆದ್ರೆ ಅವರತ್ರ ಬಾಳೆಹಣ್ಣುಗಳ ಸಂಖ್ಯೆ ಹೆಚ್ಚಾದಂತೆ, ಅಂದ್ರೆ ಸಿಯಿಂದ ಡಿಗೆ ಹೋಗುವಾಗ ಒಂದು ಎಕ್ಸ್ಟ್ರಾ ಬಾಳೆಹಣ್ಣಿಗಾಗಿ ಕೇವಲ ಒಂದು ಮಾವಿನಹಣ್ಣನ್ನ ಮಾತ್ರ ಬಿಟ್ಕೊಡ್ಲು ಸಿದ್ಧರಿರ್ತಾರೆ. ಯಾಕಂದ್ರೆ ನಮ್ಮತ್ರ ಒಂದು ವಸ್ತು ಹೆಚ್ಚಾದಷ್ಟು ಅದಕ್ಕಾಗಿ ಇನ್ನೊಂದು ವಸ್ತುವನ್ನ ತ್ಯಾಗ ಮಾಡುವ ನಮ್ಮ ಇಚ್ಛೆ ಕಡಿಮೆಯಾಗುತ್ತೆ. ಇದನ್ನೇ ಇಳಿಮುಖ ಸೀಮಾಂತ ಬದಲಿ ದರ ಅಂತ ಕರೀತಾರೆ.
ಈ ಮೂರು ನಿಯಮಗಳು ತುಂಬಾನೇ ಮುಖ್ಯ. ಮೊದಲನೇದಾಗಿ, ಒಂದು ವಸ್ತುವನ್ನ ಜಾಸ್ತಿ ಪಡಿಬೇಕು ಅಂದ್ರೆ ಇನ್ನೊಂದನ್ನ ಸ್ವಲ್ಪ ಕಡಿಮೆ ಮಾಡಲೇಬೇಕು. ಅದಕ್ಕೆ ರೇಖೆ ಕೆಳಮುಖವಾಗಿರುತ್ತೆ. ಎರಡನೇದಾಗಿ, ಹೆಚ್ಚು ವಸ್ತುಗಳಿರುವ ಕಾಂಬಿನೇಷನ್ ಹೆಚ್ಚು ಖುಷಿ ಕೊಡೋದ್ರಿಂದ ಮೇಲಿರೋ ರೇಖಾ ಯಾವಾಗ್ಲೂ ಉತ್ತಮ. ಮತ್ತು ಮೂರನೇದಾಗಿ, ಅವು ಒಂದನ್ನೊಂದು ಕ್ರಾಸ್ ಮಾಡೋಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಹಾಗಾದ್ರೆ ಲಾಜಿಕ್ ತಪ್ಪಾಗುತ್ತೆ. ಒಂದೇ ಪಾಯಿಂಟ್ ಎರಡು ಬೇರೆ ಬೇರೆ ಖುಷಿಯ ಲೆವೆಲ್ನ ತೋರ್ಸೋಕ್ಕಾಗಲ್ಲ. ಸರಿ, ಇಲ್ಲಿವರೆಗೂ ನಮ್ಗೆ ಏನ್ ಬೇಕು ಅಂತ ನೋಡಿದ್ವಿ. ಈಗ ನಮ್ಮ ಕೈಯಲ್ಲಿರೋ ದುಡ್ಡಲ್ಲಿ ಏನನ್ನ ಕೊಂಡ್ಕೊಳ್ಳಲು ಸಾಧ್ಯ ಅನ್ನೋದ್ರ ಕಡೆ ಗಮನ ಹರಿಸೋಣ. ಇಲ್ಲಿ ನಮ್ಮ ಆದಾಯ ಮತ್ತು ವಸ್ತುಗಳ ಬೆಲೆ ಮುಖ್ಯ ಪಾತ್ರ ವಹಿಸುತ್ತೆ. ಆಯ ವ್ಯಯ ರೇಖೆ ಅಥವಾ ಬಜೆಟ್ ಲೈನ್ ಅಂದ್ರೆ ನಮ್ಮತ್ರ ಇರೋ ಪೂರ್ತಿ ದುಡ್ಡನ್ನ ಖರ್ಚು ಮಾಡಿದ್ರೆ ನಾವು ಏನೆಲ್ಲ ಕಾಂಬಿನೇಷನ್ಗಳನ್ನ ಕೊಂಡ್ಕೊಳ್ಬೋದು ಅಂತ ತೋರಿಸೋ ಒಂದು ಲೈನ್. ಇದನ್ನ ರಚಿಸೋದು ತುಂಬಾ ಸಿಂಪಲ್. ನಮ್ಮತ್ರ 20 ರೂಪಾಯಿ ಇದೆ ಅಂದ್ಕೊಳ್ಳಿ. ಬಾಳೆಹಣ್ಣಿನ ಬೆಲೆ 4 ರೂಪಾಯಿ, ಮಾವಿನ ಹಣ್ಣಿನ ಬೆಲೆ 5 ರೂಪಾಯಿ ಇದ್ರೆ ನಾವು ಗರಿಷ್ಠ 5 ಬಾಳೆಹಣ್ಣು ಅಥವಾ 4 ಮಾವಿನ ಹಣ್ಣು ಕೊಂಡ್ಕೊಳ್ಬೋದು. ಈ ಎರಡು ಪಾಯಿಂಟ್ಗಳನ್ನ ಸೇರಿಸಿದ್ರೆ ನಮಗೆ ನಮ್ಮ ಬಜೆಟ್ ಲೈನ್ ಸಿಗ್ಬಿಡುತ್ತೆ.
ಈಗ ನಮ್ಮ ಆದಾಯ 20 ರೂಪಾಯಿಯಿಂದ 40 ರೂಪಾಯಿಗೆ ಹೆಚ್ಚಾಯ್ತು ಅನ್ಕೊಳ್ಳಿ. ಆಗ ಏನಾಗುತ್ತೆ? ಸಿಂಪಲ್, ನಾವು ಎರಡೂ ವಸ್ತುಗಳನ್ನ ಮೊದಲಿಗಿಂತ ಹೆಚ್ಚು ಕೊಂಡುಕೊಳ್ಳಬಹುದು. ಇದರಿಂದಾಗಿ ನಮ್ಮ ಬಜೆಟ್ ಲೈನ್ ಹೊರಗಡೆಗೆ ಶಿಫ್ಟ್ ಆಗುತ್ತೆ. ಇದು ನಮ್ಮ ಖರೀದಿ ಶಕ್ತಿ ಹೆಚ್ಚಾಗಿದೆ ಅಂತ ತೋರಿಸುತ್ತೆ.
ಅದೇ ರೀತಿ ಬಾಳೆಹಣ್ಣಿನ ಬೆಲೆ 4 ರೂಪಾಯಿಯಿಂದ 2 ರೂಪಾಯಿಗೆ ಇಳಿದ್ರೆ ಏನಾಗುತ್ತೆ? ನಮ್ಮ ಮಾವಿನ ಹಣ್ಣು ಖರೀದಿಸುವ ಶಕ್ತಿ ಬದಲಾಗಲ್ಲ. ಆದ್ರೆ ಬಾಳೆಹಣ್ಣು ಖರೀದಿಸುವ ಶಕ್ತಿ ಡಬಲ್ ಆಗುತ್ತೆ. ಆಗ ಬಜೆಟ್ ಲೈನ್ ಬಾಳೆಹಣ್ಣಿನ ಕಡೆಗೆ ಹೊರಕ್ಕೆ ತಿರ್ಕೊಳ್ಳುತ್ತೆ. ಇದು ತುಂಬಾನೇ ಪ್ರಮುಖವಾದ ಅಂಶ. ಇಲ್ಲಿಯವರೆಗೆ ನಾವು ನಮ್ಮ ಆಸೆಗಳನ್ನ, ಅಂದ್ರೆ ಔದಾಸೀನ್ಯ ವಕ್ರರೇಖೆಯನ್ನ ಮತ್ತು ನಮ್ಮ ಸಾಮರ್ಥ್ಯವನ್ನ, ಅಂದ್ರೆ ಆಯವ್ಯಯ ರೇಖೆಯನ್ನ ಬೇರೆ ಬೇರೆಯಾಗಿ ನೋಡಿದ್ವಿ. ಈಗ ಸಮೋರ್ ಇಂಟ್ರೆಸ್ಟಿಂಗ್. ಇವೆರಡನ್ನೂ ಒಟ್ಟಿಗೆ ಸೇರಿಸಿ ಗ್ರಾಹಕರ ಅತ್ಯುತ್ತಮ ಆಯ್ಕೆ ಯಾವುದು ಅಂತ ಕಂಡುಹಿಡಿಯೋಣ. ಇದರ ಅರ್ಥ ಇಷ್ಟೇ, ನಮ್ಮ ಗುರಿ ನಮ್ಮ ಬಜೆಟ್ ಒಳಗಡೆ ನಮಗೆ ಅತಿ ಹೆಚ್ಚು ಖುಷಿ ಕೊಡುವ ಪಾಯಿಂಟ್ ಅನ್ನ ತಲುಪೋದು. ಅಂದ್ರೆ ನಮ್ಮ ದುಡ್ಡಿಗೆ ತಕ್ಕಂತೆ ಗರಿಷ್ಠ ಸಂತೋಷವನ್ನ ಪಡೆಯೋದು. ಪರಿಹಾರವನ್ನ ಕಂಡುಹಿಡಿಯೋಕೆ ನಾವು ಗ್ರಾಹಕರ ಆದ್ಯತೆಗಳ ಮ್ಯಾಪ್ ಮೇಲೆ ಅವರ ಬಜೆಟ್ ಲೈನನ್ನ ಇಟ್ಟಾಗ ನಮಗೆ ಬೆಸ್ಟ್ ಚಾಯ್ಸ್ ಯಾವುದು ಅಂತ ಸ್ಪಷ್ಟವಾಗಿ ಕಾಣಿಸುತ್ತೆ. ಮತ್ತು ಇದು ಅತಿ ನಿರ್ಣಾಯಕವಾದ ಅಂಶ. ಗ್ರಾಹಕರ ಅತ್ಯುತ್ತಮ ಆಯ್ಕೆ ಅಂದ್ರೆ ಅವರ ಬಜೆಟ್ ಲೈನ್ ಅವರು ತಲುಪಬಹುದಾದ ಅತಿ ಎತ್ತರದ ಔದಾಸೀನ್ಯ ವಕ್ರರೇಖೆಗೆ ಎಲ್ಲಿ ಒಂದೇ ಒಂದು ಪಾಯಿಂಟಲ್ಲಿ ಟಚ್ ಆಗುತ್ತೋ ಅದೇ ಪಾಯಿಂಟ್. ಯಾಕಂದ್ರೆ ಅದಕ್ಕಿಂತ ಮೇಲಿರೋ ರೇಖೆನ ಅವರು ತಲುಪೋಕಾಗಲ್ಲ. ಕೆಳಗಿರೋ ರೇಖೆಗಳು ಕಡಿಮೆ ಖುಷಿ ಕೊಡ್ತವೆ. ಹಾಗಾಗಿ ಈ ಸ್ಪರ್ಶಕ ಬಿಂದುವೇ ಗರಿಷ್ಠ ತೃಪ್ತಿ ನೀಡುವ ಮತ್ತು ಕೈಗೆಟುಕುವ ಕಾಂಬಿನೇಷನ್. ನಾವು ಒಬ್ಬ ವ್ಯಕ್ತಿಯ ಬೆಸ್ಟ್ ಚಾಯ್ಸ್ ಅನ್ನ ಹೇಗೆ ಕಂಡುಹಿಡಿಯೋದು ಅಂತ ನೋಡಿದ್ವಿ. ಈಗ ಈ ವೈಯಕ್ತಿಕ ಆಯ್ಕೆಯ ಮಾಡೆಲಿಂದ ಇಡೀ ಮಾರುಕಟ್ಟೆಯ ಬೇಡಿಕೆ ಅನ್ನೋ ಪರಿಕಲ್ಪನೆ ಹೇಗೆ ಹುಟ್ಕೊಳ್ಳುತ್ತೆ ಅನ್ನೋದನ್ನ ನೋಡೋಣ.
ಬಾಳೆಹಣ್ಣಿನ ಬೆಲೆ ಕಡಿಮೆ ಆದಾಗ ಏನಾಗುತ್ತೆ ಅಂತ ನೆನ್ಪಿದ್ಯಾ? ಬಜೆಟ್ ಲೈನ್ ಹೊರಗ್ ತಿರುಗುತ್ತೆ. ಆಗ ಗ್ರಾಹಕರು ಒಂದು ಹೊಸ, ಇನ್ನೂ ಎತ್ತರದ ಔದಾಸೀನ್ಯ ವಕ್ರರೇಖೆಯನ್ನ ತಲುಪ್ತಾರೆ ಮತ್ತು ಸಾಮಾನ್ಯವಾಗಿ ಹೆಚ್ಚು ಬಾಳೆಹಣ್ಣುಗಳನ್ನ ಖರೀದಿಸ್ತಾರೆ. ಇದೇ ಪ್ರಕ್ರಿಯೆಯನ್ನ ನಾವು ಬೇರೆ ಬೇರೆ ಬೆಲೆಗಳಿಗೆ ಪುನರಾವರ್ತಿಸಿದ್ರೆ, ಅಂದ್ರೆ ಪ್ರತಿ ಬೆಲೆಗೆ ಗ್ರಾಹಕರು ಎಷ್ಟು ಬಾಳೆಹಣ್ಣು ಖರೀದಿಸ್ತಾರೆ ಅಂತ ಪಾಯಿಂಟ್ಗಳನ್ನ ಗುರುತಿಸಿ ಜೋಡಿಸಿದ್ರೆ ನಮಗೆ ಸಿಗುವುದೇ ಬೇಡಿಕೆ ರೇಖೆ. ಬೆಲೆ ಹೆಚ್ಚಾದಾಗ ಕಡಿಮೆ ಕೊಂಡುಕೊಳ್ತಾರೆ, ಬೆಲೆ ಕಡಿಮೆಯಾದಾಗ ಹೆಚ್ಚು ಕೊಂಡುಕೊಳ್ತಾರೆ. ಅರ್ಥಶಾಸ್ತ್ರದ ಪ್ರಸಿದ್ಧ ಬೇಡಿಕೆಯ ನಿಯಮ ಹುಟ್ಟಿದ್ದೇ ಗ್ರಾಹಕರ ಈ ವರ್ತನೆಯಿಂದ. ಆದರೆ ಎಲ್ಲಾ ವಸ್ತುಗಳಿಗೂ ಬೇಡಿಕೆ ಒಂದೇ ರೀತಿ ಪ್ರತಿಕ್ರಿಯಿಸಲ್ಲ. ಉದಾಹರಣೆಗೆ, ಉಪ್ಪಿನ ಬೆಲೆ 10% ಜಾಸ್ತಿ ಆದ್ರೆ ನಾವದನ್ನ ಕೊಂಡ್ಕೊಳ್ಳೋದು ನಿಲ್ಸಲ್ಲ. ಆದರೆ ಕಾರಿನ ಬೆಲೆ 10% ಜಾಸ್ತಿ ಆದ್ರೆ ಬೇಡಿಕೆ ದೊಡ್ಡ ಮಟ್ಟದಲ್ಲಿ ಕಡಿಮೆ ಆಗ್ಬೋದು. ಬೆಲೆ ಬದಲಾವಣೆಗೆ ಬೇಡಿಕೆ ಎಷ್ಟು ಸ್ಪಂದಿಸುತ್ತೆ ಅನ್ನೋದನ್ನ ಅಳೆಯೋದೇ ಸ್ಥಿತಿಸ್ಥಾಪಕತ್ವ ಅಥವಾ ಇಲಾಸ್ಟಿಸಿಟಿ.
ಈ ಟೇಬಲ್ ಒಂದು ಅದ್ಭುತವಾದ ಪ್ರಾಕ್ಟಿಕಲ್ ವಿಷಯವನ್ನ ಹೇಳುತ್ತೆ. ಒಂದು ವಸ್ತುವಿನ ಬೇಡಿಕೆ ಸ್ಥಿತಿಸ್ಥಾಪಕವಲ್ಲದಿದ್ರೆ, ಇನ್ಇಲಾಸ್ಟಿಕ್, ಅಂದ್ರೆ ಬೆಲೆ ಏರಿದ್ರೂ ಜನ ಅದನ್ನ ಕೊಂಡ್ಕೊಳ್ಳೋದು ನಿಲ್ಲಿಸ್ದಿದ್ರೆ, ಬೆಲೆ ಏರಿಸೋದ್ರಿಂದ ಕಂಪನಿಯ ಒಟ್ಟು ಆದಾಯ ಹೆಚ್ಚಾಗುತ್ತೆ. ಆದ್ರೆ ಬೇಡಿಕೆ ಸ್ಥಿತಿಸ್ಥಾಪಕವಾಗಿದ್ರೆ, ಇಲಾಸ್ಟಿಕ್, ಬೆಲೆ ಏರಿಕೆ ಮಾಡಿದ್ರೆ ಆದಾಯ ಕಡಿಮೆ ಆಗುತ್ತೆ. ಬಿಸ್ನೆಸ್ನಲ್ಲಿ ಇದು ಅತ್ಯಂತ ಪ್ರಮುಖವಾದ ವಿಷಯ.
ನಾವು ಈ ವಿಶ್ಲೇಷಣೆಯನ್ನ ಮುಗಿಸೋ ಮೊದಲು ಒಂದು ಕೊನೆಯ ಪ್ರಶ್ನೆ. ಈ ಇಡೀ ಮಾದರಿಯು ನಾವು ಪ್ರತಿಯೊಂದು ನಿರ್ಧಾರವನ್ನ ತರ್ಕಬದ್ಧವಾಗಿ ಗರಿಷ್ಠ ತೃಪ್ತಿಗಾಗಿ ಮಾಡ್ತೀವಿ ಅಂತ ಊಹಿಸ್ಕೊಳ್ತೆ. ಆದ್ರೆ ನಮ್ಮ ನಿಜ ಜೀವನದ ಆಯ್ಕೆಗಳ ಮೇಲೆ ಜಾಹೀರಾತು, ನಮ್ಮ ಭಾವನೆಗಳು, ನಮ್ಮ ಅಭ್ಯಾಸಗಳು, ಹೀಗೆ ಎಷ್ಟೋ ವಿಷಯಗಳು ಪ್ರಭಾವ ಬೀರುತ್ತವೆ. ಹಾಗಾದ್ರೆ ನಮ್ಮ ನಿಜವಾದ ಆಯ್ಕೆಗಳು ಈ ಆರ್ಥಿಕ ಮಾದರಿಗೆ ಎಷ್ಟು ಹತ್ರವಾಗಿವೆ? ಇದು ಯೋಚಿಸಬೇಕಾದ ವಿಷಯ ಅಲ್ವಾ? ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಭೇಟಿಯಾಗೋಣ.